ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Pahalgam ದಾಳಿ ಆದ ನಂತರ ನಮ್ಮಲ್ಲಿ ಬೇರೆ ಬೇರೆ ಥಿಯರಿಗಳು ಕೂಡ ಹುಟ್ಟಿಕೊಳ್ತಾ ಇದೆ. ಒಂದಷ್ಟು ಜನರು ತಮ್ಮ ಹಿಪೋಕ್ರಸಿ ಪ್ರೋಪಗಂಡವನ್ನು ಇಲ್ಲಿಯೂ ಕೂಡ ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾವುದೋ ರೀತಿಯಾಗಿ ತಮ್ಮ ಎಡಪಂಥೀಯ ವಾದವನ್ನು ಇಂತಹ ವಿಚಾರದಲ್ಲಿಯೂ ಕೂಡ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಭಾರತದ ಯೋಧರ ಯೋಧರನ್ನು ಅನುಮಾನಪಡಿಸುವಂತಹ ಒಂದಷ್ಟು ಗಿರಾಕಿಗಳು ಕೂಡ ಇಲ್ಲಿ ಹುಟ್ಟಿಕೊಂಡಿವೆ. ಭಾರತೀಯ ಯೋಧರು ಅಲ್ಲಿ ಏನು ಮಾಡ್ತಾ ಇದ್ರು? ಭಾರತೀಯ ಯೋಧರು ಅಲ್ಲಿ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇರಲಿಲ್ವಾ? ಅಷ್ಟೆಲ್ಲ ದಾಟಿ ಬಂದು ಅವು ಉಗ್ರರು ಒಳಗಡೆ ಬಂದಾಗಲೂ ಕೂಡ ಅವರನ್ನು ತಡೆಯೋದಕ್ಕಾಗಲಿಲ್ವಾ? ಈ ರೀತಿಯಾಗಿರುವಂತಹ ಬೇರೆ ಬೇರೆ ಚರ್ಚೆಗಳು ಕೂಡ ಶುರುವಾಗಿದೆ. ಅಲ್ಲಿ ಭದ್ರತಾ ವೈಫಲ್ಯ ಇತ್ತು ಮತ್ತು ಇಂಟೆಲಿಜೆನ್ಸ್ ವೈಫಲ್ಯವೂ ಕೂಡ ಆಗಿದೆ ಅನ್ನೋದು ಒಬ್ಬರ ಥಿಯರಿಯಾಗಿದೆ. ಹಾಗಾದರೆ ಗೆಳೆಯರೆ, ಅಲ್ಲಿ ನಿಜಕ್ಕೂ ಭದ್ರತಾ ವೈಫಲ್ಯ ಆಗಿತ್ತಾ ಮತ್ತು ಇಂಟೆಲಿಜೆನ್ಸ್ ವೈಫಲ್ಯವೂ ಕೂಡ ಅಲ್ಲಿ ಆಗಿತ್ತಾ? ಅದರ ಜೊತೆ ಜೊತೆಗೆ ಈಗ ತಿರುಗೇಟು ಕೊಡೋದಕ್ಕೆ ಯತ್ನಿಸ್ತಾ ಇರುವಂತಹ ಭಾರತ Pakistan ಕ್ಕೆ ಯಾವ ರೀತಿಯಾಗಿ ಆ ತಿರುಗೇಟುಗಳನ್ನು ಕೊಡೋದಕ್ಕೆ ಭಾರತಕ್ಕೆ ಇರುವಂತಹ ಆಪ್ಷನ್ಸ್ಗಳೇನು? ಈ ಒಂದು ದಾಳಿಯ ಮಾಸ್ಟರ್ ಮೈಂಡ್ ಆಗಿರುವಂತಹ ಸೈಫುಲ್ಲಾ ಖಾಲಿದ್ ಯಾರು ಮತ್ತು ಅವನು ಈಗ ಎಲ್ಲಿದ್ದಾನೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಇದು ನಮ್ಮ ದೇಶದ ವಿಪರ್ಯಾಸ ಅಂದರೆ ತಪ್ಪಾಗೋದಿಲ್ಲ. ನಮ್ಮ ದೇಶದಲ್ಲಿ ಯಾವುದನ್ನು ರಾಜಕೀಯ ಮಾಡಬೇಕು, ಯಾವುದನ್ನು ರಾಜಕೀಯ ಮಾಡಬಾರ್ದು ಅನ್ನುವಂತಹ ಸಾಮಾನ್ಯ ಜ್ಞಾನವೂ ಕೂಡ ಇಲ್ಲಿರುವಂತಹ ಜನರಿಗೆ ಇಲ್ಲ. ಯಾವುದೋ ಒಂದು ಘಟನೆ ಆಯಿತು ಅಂದರೆ ಅದರ ಬಗ್ಗೆ ತಿಳಿದುಕೊಳ್ಳದೇನೆ ಏನು ಬೇಕೋ ಹಾಗೆ ಬಾಯಿಗೆ ಬಂದ ಹಾಗೆ ಮಾತನಾಡುವವರ ಸಂಖ್ಯೆ ಹೆಚ್ಚಾಗಿದೆ. ಈಗಲೂ ಕೂಡ ಅದೇ ತರಹ ಆಗ್ತಾ ಇದೆ. ಕೆಲವೊಂದಿಷ್ಟು ಜನ ಎಡಪಂಥೀಯರು ಮಾತನಾಡ್ತಾ ಇದ್ದಾರೆ, ಬಿಹಾರ ಮತ್ತು ಗುಜರಾತ್ ಚುನಾವಣೆಗೋಸ್ಕರ ಅಲ್ಲಿನ ಜನರನ್ನ ವೋಟ್ ಬ್ಯಾಂಕ್ಗೋಸ್ಕರ ಈ ಒಂದು ದಾಳಿಯನ್ನು ಬಿ ಜೆ ಪಿಯೇ ಮಾಡಿಸಿದೆ ಅನ್ನುವಂತಹ ಸ್ಟೇಟ್ಮೆಂಟ್ ಕೊಡ್ತಾರೆ. ಇಂತಹ ವಿಚಾರದಲ್ಲಿಯೂ ಕೂಡ ರಾಜಕೀಯ ಮಾಡಿ ಅದು ಕೂಡ ಎಲೆಕ್ಷನ್ಗೋಸ್ಕರ ಈ ರೀತಿಯಾಗಿ ಆಗತ್ತೆ ಅನ್ನೋದರ ಕೀಳು ಮಟ್ಟದ ಸ್ಟೇಟ್ಮೆಂಟ್ ಇದೆಯಲ್ಲ, ಇದು ನಿಜಕ್ಕೂ ಕೂಡ ಬಹಳ ಅಂದರೆ ಬಹಳ ಬೇಸರದ ಸಂಗತಿ. ಆ ನಂತರದಲ್ಲಿ ಮತ್ತೊಂದಿಷ್ಟು ಥಿಯರಿಗಳು ಕೂಡ ಇಲ್ಲಿ ಹುಟ್ಟಿಕೊಂಡವು. ಏನು ಆ ಥಿಯರಿಗಳು ಅಂದರೆ, ಭದ್ರತಾ ವೈಫಲ್ಯ ಆಗಿದೆ, ಬಿ ಎಸ್ ಎಫ್ ಪಡೆಗಳು ಅಲ್ಲಿ ಏನು ಮಾಡ್ತಾ ಇದ್ರು, ಅಲ್ಲಿ ನೂರು ಮೀಟರಲ್ಲಿ ಸೈನಿಕರು ಇದ್ದರು, ಅವರ ಬಳಿ ಬಂದೂಕುಗಳಿದ್ವು, ಅವರು ಇವರನ್ನು ಕಾಪಾಡಬಹುದಿತ್ತಲ್ವಾ ಅನ್ನುವಂತಹ ಒಂದಷ್ಟು ಥಿಯರಿಗಳು ಕೂಡ ಈಗ ಉಟ್ಕೊ ಹುಟ್ಕೊಂಡಿವೆ. ಗೆಳೆಯರೆ, ಕಾಶ್ಮೀರದಲ್ಲಿ ಕಳೆದ ಹತ್ತು ವರ್ಷಗಳಿಗೆ ಕಂಪೇರ್ ಮಾಡಿದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾದ ಬಳಿಕ ಅಲ್ಲಿ ಉಗ್ರವಾದಗಳು ಕೂಡ ಕಡಿಮೆಯಾಗಿದೆ. ಕಾಶ್ಮೀರ ನಿಧಾನವಾಗಿ ಬದಲಾಗ್ತಾ ಇದೆ. ಕಾಶ್ಮೀರ ಯಾವ ಮಟ್ಟಿಗೆ ಬದಲಾಗ್ತಾ ಇದೆ ಅಂದರೆ ಅಲ್ಲಿ ವರ್ಷದಿಂದ ವರ್ಷಕ್ಕೆ ಕೋಟಿ ಕೋಟಿ ಜನರು ಜಾಸ್ತಿ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ. ಇನ್ನು ಕಾಶ್ಮೀರದಲ್ಲಿ ಉಗ್ರವಾದವೂ ಕೂಡ ಕಡಿಮೆಯಾಗಿದೆ. ಕಾಶ್ಮೀರದಲ್ಲಿ ಉಗ್ರವಾದ ಕಡಿಮೆಯಾಗಿದೆ ಅನ್ನೋದಕ್ಕೆ ಒಂದು ವರದಿಯನ್ನು ನಿಮಗೆ ಕೊಡ್ತೀನಿ. ಕಾಶ್ಮೀರದಲ್ಲಿ ಸೇನೆಯ ಮೇಲೆ ಕಲ್ಲು ತೂರಾಟ ಆಗುವಂತಹ ಕೆಲವು ಪ್ರಕರಣಗಳಾಗ್ತಾ ಇದ್ವಲ್ಲ, ಎರಡು ಸಾವಿರದ ಹದಿನೆಂಟರಲ್ಲಿ ಸಾವಿರದ ಮೂರುನೂರ ಇಪ್ಪತ್ತೆಂಟು ಅಂತಹ ಪ್ರಕರಣಗಳಾದವು. ಅದು ಎರಡು ಸಾವಿರದ ಇಪ್ಪತ್ತ್ ಮೂರರ ಹೊತ್ತಿಗೆ ಹದಿನೈದಕ್ಕೆ ಇಳಿದಿದೆ. ಆನಂತರದಲ್ಲಿ ಇಲ್ಲಿ ಟೆರರಿಸ್ಟ್ ಅಟ್ಯಾಕ್ಗಳು ಎರಡು ಸಾವಿರದ ಹದಿನೆಂಟರಲ್ಲಿ ಇನ್ನೂರ ಮೂವತ್ತೆಂಟು ಪ್ರಕರಣಗಳಿದ್ದರೆ ನಲವತ್ತಾರು ಪ್ರಕರಣಗಳು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಳಿದಿವೆ. ಈ ರೀತಿಯಾಗಿ ಕಾಶ್ಮೀರದಲ್ಲಿಯೂ ಕೂಡ ಜನರು ತಮ್ಮ ಆದಾಯವನ್ನು ತಾವು ಕಂಡುಕೊಳ್ತಾ ಇದ್ರು. ಹೆಚ್ಚೆಚ್ಚು ಜನರು ಪ್ರವಾಸಕ್ಕೆ ಬರ್ತಾ ಇರುವ ಹಾಗೆ ಕಾಶ್ಮೀರದಲ್ಲಿ ಜನರು ಕೂಡ ಬದಲಾಗ್ತಾ ತೊಡಗಿದ್ರು. ನಾವು ಕೂಡ ಭಾರತೀಯರು ಅನ್ನುವಂತಹ ಒಂದು ಮನೋಭಾವ ಅವರಿಗೂ ಕೂಡ ಬರ್ತಾ ಇದ್ವು. ಅಲ್ಲಿ ಡೆವಲಪ್ಮೆಂಟ್ಗಳು ಆಗೋದಕ್ಕೆ ಶುರುವಾದವು. ಸೊ ಇದನ್ನೆಲ್ಲ ನೋಡಿ ಅಲ್ಲಿರುವಂತಹ ಕೆಲವು ಪ್ರತ್ಯೇಕವಾದಿಗಳಿದ್ದಾರಲ್ಲ, Pakistan ದ ಜೊತೆಗೆ ಸೇರಿಕೊಂಡ್ರು. ಆನಂತರ ಅಲ್ಲಿ ಪ್ರತ್ಯೇಕವಾದ ಇತ್ತಲ್ಲ, ಅದು ಕೂಡ ಕಡಿಮೆ ಆಗ್ತಾ ಬಂದು ಶರಣಾಗೋದಕ್ಕೆ ಮುಂದೆ ಬಂದರು. ಇಷ್ಟೆಲ್ಲ ಕಾಶ್ಮೀರ ಇಂಪ್ರೂವ್ ಆಗ್ತಾ ಇತ್ತು. ಕಾಶ್ಮೀರ ಈ ಒಂದು ಇಷ್ಟು ವರ್ಷಗಳಲ್ಲಿ ಮಾಡಿದ್ದೆಲ್ಲವೂ ಕೂಡ ನೀರಲ್ಲಿ ಹೋಮ ಮಾಡಿದ ಹಾಗೆ ನಿನ್ನೆಯ ಅಟ್ಯಾಕ್ನಿಂದಾಗಿದೆ. ಗೆಳೆಯರೆ, ಈಗಾಗಲೇ ಎರಡೂವರೆ ಲಕ್ಷಕ್ಕೂ ಹೆಚ್ಚು ಜನರು ತಮ್ಮ ಪ್ರವಾಸವನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಯಾರು ತಾನೇ ಹೋಗ್ತಾರೆ ಹೇಳಿ? ಅಲ್ಲಿ ಭಯ ಆಗ್ತಾ ಇದೆ, ಅಲ್ಲಿ ಹಿಂಗಾಗ್ತಾ ಇದೆ ಅನ್ನೋದು ಗೊತ್ತಾದರೂ ಕೂಡ ಯಾರು ಅಲ್ಲಿಗೆ ಹೋಗ್ತಾರೆ ಅನ್ನೋದು ಸಹಜವಾಗಿರುವಂತಹ ಪ್ರಶ್ನೆ. ಗೆಳೆಯರೆ, ಈಗ ಸೇನೆಯ ವಿಚಾರಕ್ಕೆ ಬರೋದಾದರೆ, ಇಷ್ಟೆಲ್ಲ ಕಂಟ್ರೋಲ್ ಮಾಡಿದಂತಹ ಸೇನೆಗೆ ಇದೊಂದು ಅಟ್ಯಾಕ್ ಮುಂಚೆಯೇ ಗೊತ್ತಾಗಿದ್ದರೆ, ಇಂಟೆಲಿಜೆನ್ಸ್ನಿಂದ ಮಾಹಿತಿ ಬಂದಿದ್ದರೆ ಖಂಡಿತವಾಗಿಯೂ ಈ ಅಟ್ಯಾಕನ್ನು ತಪ್ಪಿಸ್ತಾ ಇದ್ರು. ಆದರೆ ಗೆಳೆಯರೆ, ಇಂಟೆಲಿಜೆನ್ಸ್ ಇಲ್ಲಿ ಇನ್ಫಾರ್ಮೇಷನನ್ನು ಕಲೆ ಹಾಕ್ತಾನೆ ಇದೆ. ಕಾಶ್ಮೀರದಲ್ಲಿ ಈ ರೀತಿ ಉಗ್ರ ಸಂಘಟನೆಗಳ ಇನ್ಫಾರ್ಮೇಷನನ್ನು ಕಲೆಕ್ಟ್ ಆಗ್ತಾನೆ ಇದೆ. ಆದರೆ ಗೆಳೆಯರೆ, ನೇರವಾಗಿ Pakistan ದಿಂದ ಬರುವಂತಹ ಉಗ್ರರನ್ನು ನಮ್ಮ ಸೇನೆ ದಿಟ್ಟವಾಗಿ ಎದುರಿಸುತ್ತೆ. ನಮ್ಮ ಇಂಟೆಲಿಜೆನ್ಸ್ ಕೂಡ ಅಷ್ಟೇ ದಿಟ್ಟವಾಗಿ ಮಾಹಿತಿಯನ್ನು ಕಲೆ ಹಾಕಿ ಸೇನೆಗೆ ಕೊಡುತ್ತೆ. ಆದರೆ ಗೆಳೆಯರೆ, ಈ ಭಾಗದಲ್ಲಿ ಈ ಬೈಸರನ್ ಏನಿದೆಯಲ್ಲ, ಇದು ಕಾಶ್ಮೀರದಿಂದ ಬಹಳ ದೂರ ಇದೆ. ಅಂದರೆ ಸೆಂಟರ್ ಆಫ್ ಕಾಶ್ಮೀರದಿಂದ ಇದು ಬಹಳ ದೂರ ಇದೆ. ಆನಂತರ ಇದೊಂದು ಸಮತಟ್ಟಾಗಿರುವಂತಹ ಪ್ರದೇಶ. ಇಲ್ಲಿ ಹೋಗಬೇಕು ಅಂದರೆ ಅಲ್ಲಿ ನಡೆದುಕೊಂಡೇ ಹೋಗಬೇಕು ಅಥವಾ ಕುದುರೆ ಮೇಲೆ ಹೋಗಬೇಕು. ಸೊ ಅಲ್ಲಿ ಸೇನೆ ಯಾಕಿಲ್ಲ ಅಂತ ಕೇಳಿದ್ರೆ ಗೆಳೆಯರೆ, ಅಲ್ಲಿ ಬಹಳ ಅಂದರೆ ಈ ರೀತಿಯಾಗಿರುವಂತಹ ಉಗ್ರ ವಾದ ಅಥವಾ ಈ ರೀತಿಯಾಗಿರುವಂತಹ ಉಗ್ರರ ಅಟ್ಯಾಕ್ ಅದು ಯಾವುದೂ ಕೂಡ ಆಗಿರಲಿಲ್ಲ. ಆದರೆ ಅಲ್ಲಿಂದ ಕೆಲವೇ ಕೆಲವು ಕಿಲೋಮೀಟರ್ಗಳ ದೂರದಲ್ಲಿ ಚೆಕ್ ಪೋಸ್ಟ್ ಇದೆ. ಸೊ ಆ ಒಂದು ಚೆಕ್ ಪೋಸ್ಟ್ನಿಂದ ಇಲ್ಲಿಗೆ ಬರಬೇಕು ಅಂದರೆ ಸುಮಾರು ಹದಿನೈದು ನಿಮಿಷ ಬೇಕು. ಈ ಉಗ್ರರು ಬಹಳ ನೀಟಾಗಿ ಪ್ಲಾನ್ ಮಾಡಿದ್ದಾರೆ. ಈಗ ಬರ್ತಾ ಇರುವಂತಹ ಇನ್ಫಾರ್ಮೇಷನ್ ಏನು ಅಂದರೆ, ಈ ಎಂಟು ಜನ ಉಗ್ರರಿದ್ರಲ್ಲ, ಅದರಲ್ಲಿ ಇಬ್ಬರು ಸ್ಥಳೀಯರೇ ಇದ್ದರಂತೆ. ಗೆಳೆಯರೆ, ಇಬ್ಬರು ಸ್ಥಳೀಯರಿದ್ದಾಗ ಅವರನ್ನು ಯಾವ ರೀತಿಯಾಗಿ ಕಂಡುಹಿಡಿಯೋದಕ್ಕಾಗಿರುತ್ತೆ? ಅಲ್ಲಿ ಯಾರೋ ಡ್ರೈವರು ಈ ಕೆಲಸವನ್ನು ಮಾಡಿರಬಹುದು, ಅಥವಾ ಅಲ್ಲಿ ಅವನೊಬ್ಬ ಏನೋ ವ್ಯಾಪಾರ ಮಾಡಿಕೊಂಡು ರಾತ್ರಿ ಉಗ್ರ ತರಬೇತಿಯನ್ನು ಪಡಿತಾ ಇರ್ತಾನೆ, ಅಥವಾ ನಿಮ್ಮನ್ನು ಕರ್ಕೊಂಡು ಹೋಗೋ ಕುದುರೆಯವನೇ ಅಲ್ಲಿ ಉಗ್ರವಾದವನ್ನು ತನ್ನಲ್ಲಿ ಇಟ್ಕೊಂಡು ಬೆಳಿಗ್ಗೆ ಇವರ ತರಹ ಕಾಶ್ಮೀರಿಗಳ ಥರ ಇದ್ಕೊಂಡು ಅಲ್ಲಿನ ಜನಗಳ ಹಾಗೆ ಇದ್ದುಕೊಂಡು ಆ ನಂತರದಲ್ಲಿ ಈ ರೀತಿಯಾಗಿ ಮಾಡಿರ್ಬೋದು. ಈ ರೀತಿಯಾಗುವ ಸಾಧ್ಯತೆಗಳು ಅಲ್ಲಿ ಬಹಳ ಇದೆ ಗೆಳೆಯರೆ. ಸೊ ಹಾಗಾಗಿ ಅಲ್ಲಿ ಒಳಗಡೆ ಇರುವಂತಹ ಉಗ್ರರು, ಒಳಗಡೆ ಅಂದರೆ ನಮ್ಮ ದೇಶದಲ್ಲಿರುವಂತಹ ಉಗ್ರರು ಸ್ಲೀಪರ್ ಸೆಲ್ಗಳಿದ್ದಾರಲ್ಲ, ಅವರನ್ನು ಮಟ್ಟ ಹಾಕಬೇಕು. ಅವರನ್ನು ಮಟ್ಟ ಹಾಕುವಂತಹ ಕೆಲಸವೂ ಆಗ್ತಾ ಇದೆ. ಒಟ್ಟಾರೆಯಾಗಿ ಇನ್ನೂರ ಐವತ್ತು ಜನರನ್ನು ಈಗ ಬಂಧಿಸಿದ್ದಾರೆ ಗೆಳೆಯರೆ. ಈ ಇನ್ನೂರ ಐವತ್ತು ಜನನು ಕುಮ್ಮಕ್ಕು ಕೊಟ್ಟಿದ್ದಾರೆ ಅಂತಲ್ಲ, ಯಾರ್ಯಾರಿಗೆ ಎನ್ ಐ ಎ ಮೇಲೆ ಎನ್ ಐ ಎಗೆ ಡೌಟ್ ಬಂದಿದೆ ಎಲ್ಲರನ್ನೂ ಕೂಡ ಈಗ ವಶಕ್ಕೆ ಪಡೆದಿದ್ದಾರೆ ಗೆಳೆಯರೆ. ನಾವು ನಮ್ಮ ದೇಶದಲ್ಲಿ ಶಾಂತಿ ನೆಲೆಗಾಗಿ ಏನು ಮಾಡಬೇಕು ಅಂದರೆ, ಮೊದಲು ನಮ್ಮ ದೇಶದಲ್ಲೇ ಇದ್ದುಕೊಂಡು Pakistan ಕ್ಕೆ ಸಪೋರ್ಟ್ ಮಾಡ್ತಾ ಇರುವಂಥವ್ರು ಇವರಿಗೆ ಏನು ಬೇಡ, ನಮಗೆ ನಮ್ಮ ಮತಾನೇ ಇಂಪಾರ್ಟೆಂಟ್, ನಮಗೆ ಭಾರತ ಇಂಪಾರ್ಟೆಂಟ್ ಅಲ್ಲ, ನಮಗೆ ಇಸ್ಲಾಮೇ ಇಂಪಾರ್ಟೆಂಟ್ ಅನ್ನುವಂತಹ ಇಂಥವರನ್ನು ಮೊದಲು ಇಲ್ಲಿಂದ ಒದ್ದು ಆಚೆ ಕಳಿಸಬೇಕು. ಆನಂತರದಲ್ಲಿಯೇ ನಮ್ಮ ನೆಲದಲ್ಲಿ ಶಾಂತಿ ಸುವ್ಯವಸ್ಥೆ ಎಲ್ಲವೂ ಕೂಡ ಆಗುತ್ತೆ. ಕಾಶ್ಮೀರದ ಜನರು ಬಹಳ ಬದಲಾಗಿದ್ದರು ಗೆಳೆಯರೆ. ಕಾಶ್ಮೀರದ ಜನರು ಯಾವ ಲೆವೆಲಿಗೆ ಬದಲಾಗಿದ್ರು ಅಂದರೆ ಅಲ್ಲಿ ಕಲ್ಲು ತೂರಾಟಕ್ಕೆ ಹುಡುಗರೇ ಸಿಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಯುವಕರು ಅಲ್ಲಿ ಬದಲಾಗಿದ್ದಾರೆ. ಯುವಕರು ಈ ಮತದ ಆ ಒಂದು ಅಫೀಮನ್ನು ಏನು ತುಂಬಿಕೊಂಡಿದ್ರಲ್ಲ, ನಿಧಾನವಾಗಿ ಅದರಿಂದ ಹೊರಗಡೆ ಬಂದಿದ್ದಾರೆ. ನಾವು ಕೂಡ ಭಾರತೀಯರು ಅನ್ನುವಂತಹ ಒಂದು ನಿರ್ಣಯಕ್ಕೆ ಅವರು ಬಂದಿದ್ದಾರೆ. ಸೊ ಈಗ ನೋಡಿ, ಈ ಇನ್ಸಿಡೆಂಟ್ನಲ್ಲಿ ಆಗಿದ್ದು ಒಬ್ಬ ಮುಸಲ್ಮಾನ್ ವ್ಯಕ್ತಿ ಕರ್ನಾಟಕದ ಮಂಜುನಾಥ್ ಅವರ ಪುತ್ರನನ್ನು ಹೆಗಲ ಮೇಲೆ ಹಾಕ್ಕೊಂಡು ಅವನನ್ನು ಕಾಪಾಡ್ತಾರೆ. ಸೊ ಅಲ್ಲಿನ ಮುಸಲ್ಮಾನರು ಕೂಡ ಬದಲಾಗಿದ್ದಾರೆ ಗೆಳೆಯರೆ. ಇಲ್ಲಿ ನಾನು ಇನ್ನೊಂದು ವಾದದ ಬಗ್ಗೆಯೂ ಕೂಡ ಮಾತನಾಡಲೇಬೇಕು. ಯಾಕೆಂದರೆ ಇದನ್ನು ಬಿ ಜೆ ಪಿಯವರು ಕೆಲವು ನಾಲಾಯಕ್ ರಾಜಕಾರಣಿಗಳಿದ್ದಾರಲ್ಲ, ಕೇವಲ ಇದನ್ನು ಹಿಂದುತ್ವದ ಹಿಂದುತ್ವ ಅಥವಾ ಮುಸಲ್ಮಾನರ ಮೇಲೆ ದ್ವೇಷ ಕಾರೋದಕ್ಕೂ ಕೂಡ ಒಂದಷ್ಟು ಕುಮ್ಮಕ್ಕನ್ನು ಕೊಡ್ತಾ ಇದ್ದಾರೆ ಗೆಳೆಯರೆ. ಅಲ್ಲಿ ಅವರನ್ನು ಕಾಪಾಡಿದ್ದು ಕೂಡ ಇದೇ ಮುಸ್ಲಿಂ ವ್ಯಕ್ತಿ. ಅಲ್ಲಿ ಒಬ್ಬ ಬಂದು ಅಲ್ಲಾಹು ಅಕ್ಬರ್ ಅಂತ ಹೇಳಿ ಅವರನ್ನು ಶೂಟ್ ಮಾಡ್ತಾನೆ, ಮತ್ತೊಬ್ಬ ವ್ಯಕ್ತಿ ಅದೇ ಅಲ್ಲಾಹು ಅಕ್ಬರ್ ಅಂತ ಹೇಳಿಕೊಂಡು ಅವರನ್ನು ಕಾಪಾಡ್ತಾನೆ. ಇದು ಗೆಳೆಯರೆ ನಮ್ಮ ದೇಶದಲ್ಲಿ ಶಾಂತಿ ಸೌಹಾರ್ದತೆಗೆ ಬೇಕಾಗಿರೋದು. ಇನ್ನು Pakistan ಕ್ಕೆ ಯಾವ ರೀತಿಯಾಗಿ ರಿವೆಂಜ್ ತಗೋತಾರೆ ಭಾರತ ಅಂತ ನೋಡೋದಾದರೆ ಗೆಳೆಯರೆ, ಭಾರತದ ಮುಂದೆ ಕೆಲವು ಆಪ್ಷನ್ಗಳಿದೆ. ಒಂದು, ನೇರವಾಗಿ ಯುದ್ಧ ಮಾಡುವಂತಹ ಅವಶ್ಯಕತೆ ಇಲ್ಲ, ಭಾರತ ಅದಕ್ಕೆ ಹೋಗೋದು ಡೌಟ್ ಅಂತ ಅನ್ಸುತ್ತೆ. ಈ ಉಗ್ರರನ್ನು ಹುಡುಕಿ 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 ಹೊಸಕಿ ಹಾಕತ್ತೆ. ಆದರೆ ನೇರವಾಗಿ Pakistan ದ ಮೇಲೆ ಯುದ್ಧ ಮಾಡೋದು ಡೌಟ್. ಒಂದು ವೇಳೆ ಮಾಡಿದ್ರೂ ಕೂಡ ಇಡೀ ಜಗತ್ತು ಈಗ ಭಾರತದ ಸಪೋರ್ಟ್ಗೆ ನಿಂತ್ಕೊಂಡಿದೆ. ಒಂದು ಕಡೆ ಅಮೇರಿಕಾನು ಕೂಡ ಭಾರತದ ಸಪೋರ್ಟ್ಗೆ ನಿಂತ್ಕೊಂಡ್ರೆ, ಮತ್ತೊಂದು ಕಡೆ ರಷ್ಯಾ ಕೂಡ ಭಾರತದ ಸಪೋರ್ಟ್ಗೆ ನಿಂತ್ಕೊಂಡಿದೆ. ಇದು ಎಲ್ಲ ದೇಶಕ್ಕೂ ಈ ರೀತಿಯಾಗಿ ಸಿಗೋದಿಲ್ಲ ಗೆಳೆಯರೆ. ಈಗ ನೀವು ನೋಡಿರ್ಬೋದು, ಇಸ್ರೇಲ್ಗೆ ಅಮೇರಿಕಾ ಸಪೋರ್ಟ್ ಮಾಡ್ತಾ ಇದೆ, ರಷ್ಯಾ ಸಪೋರ್ಟ್ ಮಾಡ್ತಾ ಇಲ್ಲ. ಜಪಾನ್ಗೆ ಇಸ್ರೇಲ್ ಸಪೋರ್ಟ್ ಮಾಡುತ್ತೆ, ಅಮೇರಿಕಾ ಸಪೋರ್ಟ್ ಮಾಡಲ್ಲ. ಈ ರೀತಿಯಾಗಿರುವಂತಹ ಒಂದಷ್ಟು ವಾತಾವರಣ ಇದೆ. ಆದರೆ ಭಾರತಕ್ಕೆ ಎಲ್ಲರ ಸಪೋರ್ಟ್ ಕೂಡ ಸಿಗ್ತಾ ಇದೆ. ಸೊ ಹಾಗಾಗಿ ಭಾರತ ಇಲ್ಲಿ ಅಟ್ಯಾಕ್ ಮಾಡಿದ್ರು ಕೂಡ ಪಾಕ್ ವಾಪಸ್ ರಿವರ್ಸ್ ಅಟ್ಯಾಕ್ ಮಾಡೋದು ಬಹಳ ಸಾಧ್ಯತೆಗಳು ಬಹಳ ಕಡಿಮೆ. ಅವರಿಗೆ ಅಫ್ಘಾನಿಸ್ತಾನದ ಮೇಲೇ ರಿವರ್ಸ್ ಅಟ್ಯಾಕ್ ಮಾಡೋಕ್ಕಾಗಲಿಲ್ಲ. ಸೊ ಅದು ಬಿಡಿ, ಅದು Pakistan, ಅದು ಏನಾದರೂ ಓಕೆ. ಆಮೇಲೆ Pakistan ವನ್ನು ಕಂಟ್ರೋಲ್ ಮಾಡೋದಕ್ಕೆ ಅಲ್ಲಿ ಒಳಗಡೆ ಇನ್ನಷ್ಟು ಬ್ಲೀಡ್ ಮಾಡಬೇಕಾಗತ್ತೆ ಭಾರತ. ಯಾವ ರೀತಿಯಾಗಿ ಅಂದರೆ, Pakistan ಈಗ ಎರಡು ಹೋಳನ್ನು ನಾವೇ ಮಾಡಿಕೊಟ್ಟಿದ್ದವರಿಗೆ ಬಾಂಗ್ಲಾದೇಶವನ್ನು ಕೊಡಿಸಿದ್ವಿ. ಈಗ ಅಲ್ಲಿ ಬಲೂಚ್ ಹೋರಾಟಗಾರರಿಗೆ ಭಾರತ ಏನಾದರೂ ಶಕ್ತಿಯನ್ನು ಕೊಟ್ಟು Pakistan ದಿಂದ ಬಲೂಚಿಸ್ತಾನವನ್ನು ಸಪರೇಟ್ ಮಾಡಿಬಿಟ್ರೆ ಅರ್ಧ Pakistan ದ ಮುಕ್ಕಾಲು ಕತೆ ಮುಗಿದಂಗೆ. ಯಾಕೆಂದರೆ Pakistan ದ ಅರ್ಧ ಭಾಗವೇ ಬಲೂಚಾಗಿದೆ. ಸೊ ಹಾಗಾಗಿ Pakistan ಕ್ಕೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂದರೆ ಒಂದು ಕಡೆ ನಮ್ಮ ಪಿ ಒ ಕೆ ಏನಿದೆಯಲ್ಲ ಅದನ್ನು ವಾಪಸ್ ನಾವು ತಗೊಂಡು ಮತ್ತೊಂದು ಕಡೆ ಬಲೂಚನ್ನು ಪಾಕ್ನಿಂದ ಕಿತ್ತೆಸೆದು ಬಿಟ್ಟರೆ, ಅಂದರೆ ಬೇರ್ಪಡಿಸಿಬಿಟ್ರೆ ಪಾಕ್ ಸರ್ವನಾಶ ಗ್ಯಾರಂಟಿ. ಆ ನಂತರದಲ್ಲಿ ಸಿಂಧೂ ನದಿಯ ಒಪ್ಪಂದವನ್ನು ಕೂಡ ರದ್ದು ಮಾಡಿದ್ರೆ Pakistan ನೀರಿಲ್ಲದೆ ಹಾಹಾಕಾರದಲ್ಲಿ ಮುಳುಗಿ ಹೋಗುತ್ತೆ. ಇಂಥವರಿಗೆ ಹೀಗೆ ಮಾಡಬೇಕು. ಗೆಳೆಯರೆ, ಈ ದಾಳಿಯ ಮಾಸ್ಟರ್ ಮೈಂಡ್ ಇದ್ದಾನಲ್ಲ ಸೈಫುಲ್ಲಾ ಖಾಲಿದ್, ಇವನು Pakistan ದಲ್ಲಿ ರಾಜಾರೋಷವಾಗಿ ಓಡಾಡಿಕೊಂಡಿದ್ದಾನೆ. ಇವನು ಉಗ್ರ ಸಂಘಟನೆಗಳ ಜೊತೆ ನಂಟನ್ನ ಹೊಂದಿದವನು. Pakistan ದಲ್ಲಿ ವಿನಾಶಕಾರಿ ಭಾಷಣವನ್ನ ಮಾಡ್ತಾನೆ, ಯುವಕರ ತಲೆ ಕೆಡಿಸ್ತಾನೆ, ಯುವಕರ ತಲೆ ಕೆಡಿಸಿ ಅವರನ್ನ ಉಗ್ರಗಾಮಿಗಳನ್ನಾಗಿ ಮಾಡ್ತಾನೆ, ಯಾವಾಗಲೂ ಭಾರತದ ವಿರುದ್ಧ ದ್ವೇಷವನ್ನ ಕಾರ್ತಾನೆ. ಇಂಥವನು Pakistan ದಲ್ಲಿ ಬಹಳ ಫೇಮಸ್, Pakistan ದ ಪ್ರಸಿದ್ಧ ಲೇಖಕ ಅನ್ನುವಂತಹ ಬಿರುದು ಇವನಿಗಿದೆ. ಸ್ವತಃ Pakistan ದ ಸೇನಾಧಿಕಾರಿಯೇ ಈತನನ್ನ ಬರಮಾಡಿಕೊಳ್ತಾನೆ. ಒಂದು ರೀತಿಯಾಗಿ Pakistan ದಲ್ಲಿ ಈ ಕ್ರಿಮಿ ವಿ ವಿ ಐ ಪಿ ಥರ ರಾಜಾರೋಷವಾಗಿ ಓಡಾಡಿಕೊಂಡು ಇದ್ದಾನೆ. ಸೊ ಇವನನ್ನು ಹಸ್ತಾಂತರ ಮಾಡಿ ಅಂದರೆ Pakistan ಹಸ್ತಾಂತರ ಮಾಡುತ್ತಾ? ಇಲ್ಲ, ಅವನು ನಮ್ಗೆ ಗೊತ್ತಿಲ್ಲ, ಈ ದಾಳಿಗೆ ಹಿಂದೆ ನಾವಿಲ್ಲ ಅಂತ ಆಲ್ರೆಡಿ ಹೇಳ್ತಾ ಇದೆ. Pakistan ಯಾವ ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್ ಕೊಡ್ತಾ ಇದೆ ಅಂದರೆ, ಇಡೀ ವಿಶ್ವವೇ ಇದರ ಹಿಂದೆ Pakistan ಇದೆ ಅಂತ ನಂಬುತ್ತಾ ಇರುವಾಗ ಆ Pakistan ಯಾವ ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್ ಕೊಡ್ತಾ ಇದೆ ಅಂದರೆ, ಇದು ಭಾರತದಲ್ಲಿ ಇರುವಂತಹ ಗಲಭೆಯಿಂದ ಆಗಿರುವಂತಹ ಒಂದು ಇನ್ಸಿಡೆಂಟ್ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಡ್ತಾ ಇದೆ. ಈ ದಾಳಿಯನ್ನು ಸ್ವತಃ ಇವನೇ ಒಪ್ಪಿಕೊಳ್ತಾ ಇದ್ದಾನೆ, ಈ ಒಂದು ದಾಳಿಯನ್ನು ಮಾಡಿದ್ದು ನಾವೇ ಅಂತ. ಸೊ ಇವನನ್ನು Pakistan ಸಾಕ್ತಾ ಇದೆ. ಸೊ ಹಾಗಾಗಿ Pakistan ಕ್ಕೆ ಈ ಬಾರಿ ಸರಿಯಾದ ರೀತಿಯಾಗಿ ಬುದ್ಧಿಯನ್ನು ಕಲಿಸಲೇಬೇಕು. ಬಲೂಚಿಸ್ತಾನವನ್ನು Pakistan ದಿಂದ ಬೇರ್ಪಡಿಸೋದಕ್ಕೆ ಭಾರತ ಅಲ್ಲಿ ಪ್ರಯತ್ನವನ್ನು ಮಾಡಲೇಬೇಕು. ಒಂದು ವೇಳೆ ಬಲೂಚಿಸ್ತಾನವನ್ನು ಬೇರ್ಪಡಿಸಿಬಿಟ್ರೆ ಆ ಕಡೆ ಅಫ್ಘಾನಿಸ್ತಾನ್ ಕೂಡ ಖೈಬರ್ ಪಖ್ತೂನ್ಖ್ವಾವನ್ನು ತಮ್ಮಕ್ಕೆ ತಮ್ಮ ಒಂದು ದೇಶಕ್ಕೆ ತೆಗೆದುಕೊಳ್ಳೋದಕ್ಕೆ ಹೋರಾಟವನ್ನು ತೀವ್ರವಾಗಿ ಮಾಡುತ್ತೆ. ಸೊ ಒಟ್ಟಾರೆಯಾಗಿ ಈಗ Pakistan ಹೆದರ್ತಾ ಇದೆ, ಭಾರತದ ಪ್ರತಿಕ್ರಿಯೆ ಯಾವ ತರಹ ಇರುತ್ತೆ ಅನ್ನುವಂತಹ ಹೆದರಿಕೆ ಈಗ Pakistan ಕ್ಕೆ ಶುರುವಾಗಿದೆ. ಇದು ಗೆಳೆಯರೆ, Pakistan ದ ವಿಚಾರದಲ್ಲಿ ಭಾರತ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಆಪ್ಷನ್ಗಳಿದೆ ಅನ್ನೋದರ ಒಂದಷ್ಟು ಮಾಹಿತಿ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.